ಏನಾಗಿತ್ತು ರೀ ಘಟನೆ ಏನು?
ಏನಿಲ್ಲ, ಗುರುನಾಥ್ ನಗರ್ನಾಗ ನಮ್ಮ ಮಗ ನನ್ನ ಮಗ ಸಾಲಿಗೆ ಬಿಟ್ಟು ಬಂದು ಬಂದು ನಿಂತಿದ್ದೆ ನಾನು.
ಹ್ಞೂ.
ಬಂದು ಕೇಳಿ ಸೊನ್ನೆ ಮಾಡಿದ. ಎದಕ್ಕೆ ಸೊನ್ನೆ ಮಾಡಾಕತ್ತೀಪ್ಪ ಅಂದ. ನಾನು ಬರಂಗಿಲ್ಲ ಅಂದ್ರೆ ಅದಕ್ಕೆ ಅಷ್ಟಕ್ಕೆ ಬೈದೆ ಬೈದೆ ಅವ ಒಂದು ಎರಡು ಮಂದಿ, ನಾನು ಒಂದು ಬೈದೆ ನಾನು ಅವ್ಗೆ ಆಟೋದವಂಗೆ ಬೈತ್ಲೇನ.
ಯಾರು? ಹ್ಞೂ.
ಅವ ಬಂದ ಬ ಹೊರಗೆ ಬಂದ, ಏನು ನೀನು ಎದಕ್ಕೆ ಭಯ ಆಗತ್ತೆ ಅಂತ.
ಹ್ಞೂ.
ನಾ ಎದಕ್ಕೆ ಭಯ ಆಗತ್ತೆ, ನೀ ಏನು ಎದಕ್ಕೆ ಕೇಳಿದೀಪ್ಪ, ನಾನು ಭಯ ಆಗತ್ತೀನಿ ಆಯ್ತು ಅಂದ್ರೆ ಹೊಡ ಹೊಡೆದ್ರ ಅಷ್ಟಕ್ಕೆ ಅವ್ರು.
ಹ್ಞೂ.
ಮೂರು ನಾಲ್ಕು ಮಂದಿ ಇದ್ರು, ಹೊಡೆದ್ರು ಅವ್ರು. ಹೊಡೆದು ಅಲ್ಲಿಂದ ಹೋದ್ರು ಅವ್ರು ನಾಲ್ಕೈದು ಮಂದಿ.
ಹ್ಞೂ.
ಹೊಡೆದು ಹೋದ್ ನನ್ನ ಚೈನ್ ಉಂಗ ಬೆಳ್ಳಿ ಚೈನ್ ಇತ್ತು ಉಂಗುರ ಇದ್ರದ್ದು, ಆ ಚೈನ ಕಳ್ದಿತ್ತು.
ಹ್ಞೂ.
ನಾ ಕೇಳಕ್ಕೆ ಹೋಗಿ ಅಲ್ಲಿ ಮ್ಯಾಗಿನ ಟಾಕಿ ಇದ್ರೆ ಇದ್ರು ಅವ್ರು, ಅಲ್ಲಿ ಕೇಳಕ್ಕೆ ಹೋಗಿದ್ದೆ. ಮತ್ತು ಅಲ್ಲಿ ಹತ್ತು ಹನ್ನೆರಡು ಮಂದಿ ಬಂದು ಅವ್ರು ಕೇಳಿ ಬಡದ್ರು ನಂಗೆ ಮಸೂದಿ ಮುಂದೆ.
ಹ್ಞೂ. ಯಾವ ವಿಷಯಕ್ಕೆ, ಏನು ಕಾರಣ, ಏನು ಹಳೆ ದ್ವೇಷ ಏನಿತ್ತು?
ಏನು ಕಾರಣ ಇಲ್ಲರಿ, ಅಲ್ಲಿ ಹಳೆ ದೋಷ ಏನಿಲ್ಲ ರೀ, ಹಳೆ ದೋಷ ಏನೂ ಇಲ್ಲ.
ಹ್ಞೂ. ಹ್ಞೂ.
ಅಂಥದ್ದೇನು ಹಳೆ ದೋಷ ಐತಿ ಇರು. ಮೊದಲು ಅವ್ರ ಕಡೆ ಅವರು ಇದು ಗಾಂಜಾ ಗಿಂಜಾ ಹೊಡಿತಾರೆ ಹುಡುಗರು, ಆ ದ್ವೇಷಲಿಂದ ಹೊಡೆದಿರ್ಬೇಕು.
ಹ್ಞೂ. ಹಾಂ, ಯಾರ ಹೆಸರು ಏನೇನು?
ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ ರೀ, ಇವ್ನಿಗೆ ಹೆಸ್ರು ಗೊತ್ತೈತೆ ನಮ್ಮ ತಮ್ಮಗೆ.
ಹ್ಞೂ. ಹ್ಞೂ.
ನಾ ಪರಿಚಯ ಇಲ್ಲ ಅವ್ರಿಗೆ, ನಮ್ಮ ತಮ್ಮಗೆ ಬ ಗೊತ್ತೈತೆ.
ಹ್ಞೂ.
ಅದು
ಕಂಪ್ಲೇಂಟ್ ಮಾಡಿದ್ರಿ?
ಕಂಪ್ಲೀಟ್ ಮಾಡಿದ್ವಿ, ಎಮ್ ಎಫ್ ಆರ್ ಮಾಡಿದ್ದೀವಿ ರೀ, ಎಮ್ ಎಲ್ ಸಿ ಮಾಡಿದ್ದೀವಿ.
ತಮ್ಮ ಹೆಸರು?
ನಮ್ಮ ನೂರಮ್ಮದು ರೀ, ನೂರ.
ಹಾಂ.
ನಾನು ಕೆಲ್ಸದ ಮ್ಯಾಗಿದೆ ಸರ್. ಇವ್ನು ಹೊಡೆದಾರ ಅಂತ ನನಗೆ ಫೋನ್ ಬಂದೈತೆ. ಇವ್ನಿಗೆ ಗುರುನಾಥ್ ಬಂದಿದ್ದು ನಾನು ಅಲ್ಲಿ ಅಲ್ಲಿ ಬಂದಿದ ಮ್ಯಾಗ ಚೈನ್, ಬಂಗಾರದ ಚೈನ್ ಹೋಗೈತಿ ಒಂದು.
ಹ್ಞೂ.
ಎಲ್ಲಿಂದ ಹುಡುಗರು ಅಂತ ಇವನಿಗೂ ಗೊತ್ತಿದ್ದಿಲ್ಲ, ನನಗೂ ಗೊತ್ತಿದ್ದಿಲ್ಲ.
ಹ್ಞೂ.
ಮತ್ತು ಆಮ್ಯಾಗ ಅಲ್ಲಿ ಮ್ಯಾಗಿನ ಟಾಕಿ ಮಾ ಹೋಗಿ ಅಲ್ಲಿ ನೋಡಿದ್ವಿ ನಾವು. ಅಲ್ಲಿ ಒಬ್ಬ ಇದ್ದ ಅಲ್ಲಿ ನಿಂತ.
ಹ್ಞೂ.
ನಾವು ಅಲ್ಲಿ ಅದಕ್ಕೆ ಕೇಳಕ್ಕೆ ಹೋಗಿ ನಮ್ಮ ಚೈನ್ ಐತೇನಪ್ಪ ಅಂತ.
ಹ್ಞೂ.
ಆದರೂ ಮತ್ತು ಹತ್ತು ಹನ್ನೆರಡು ಮಂದಿ ಮತ್ತು ಮತ್ತೆ ಬಂದು ನಮಗೆಲ್ಲರೂ ಮೂರು ಎರಡು ಇಬ್ಬರು ಮಂದಿಗೆ ಹತ್ತು ಹನ್ನೆರಡು ಮಂದಿ ಕೂಡಿ ಹೊಡೆದಾರೆ ರೀ.
ಹ್ಞೂ. ಯಾರು ಯಾರು ಹೊಡೆದಿದ್ದು?
ಇದು ಅವ್ನ್ದು ಹೆಸರು ಹಜ್ರು, ಅಲ್ತಾಫ್, ಬಾಬಾಜಾನ ಮತ್ತು ಆಸಿಫ್ ಗೊಂಜಾಳ್.
ಅಡ್ಡ ಹೆಸರು ಏನು? ಬಾಬಾಜಾನ ಅದು ಹಂಗೆ?
ಅವ್ರದ್ದು ಅಡ್ಡ ಹೆಸರು ಗೊತ್ತಿಲ್ಲ ಸರ್ ನನಗೆ.
ಫೋಟೋ ಏನಿಲ್ಲ? ಏನು ಹಳೆ ದ್ವೇಷ ಇತ್ತಾ ನಿಮ್ಮ?
ಫೋಟೋ ಐತಿ ಸರ್. ಏ ಏನು ದೋಷ ಇಲ್ಲ ಸರ್, ಏನೂ ದೋಷ ಇಲ್ಲ.
ಹಾಂ. ತಮ್ಮ ಹೆಸರು?
ನನ್ನ ಹೆಸರು ರೋಷನ್ ಜಮೀರ್ ಅಂತ ಸರ್.
ಸರ್.